ಚಳ್ಳಕೆರೆ breaking news. ನಕಲಿ ಚಿನ್ನವನ್ನ ಅಸಲಿ ಎಂದು ನಂಬಿಸಿ ಹಣ ಪೀಕಿದ ಕಿರಾತಕರು. ಬಂಧಿತ ಆರೋಪಿಗಳಿಂದ ಇಪ್ಪತ್ತೇಳು ಲಕ್ಷದ ಎಪ್ಪತ್ತೇಳು ಸಾವಿರ ಲಕ್ಷ ರು ನಗದು, ಒಂದು ವಾಹನ ಜಪ್ತಿ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ತಮಿಳುನಾಡು ಮೂಲದ ವೆಲ್ಡನ್, ಹರಪನಹಳ್ಳಿ ಮೂಲದ ಕಿರಾತಕರು. ನಮ್ಮ ಮನೆಯ ಬುನಾದಿ ತೆಗೆಯುವಾಗ ಸಾಕಷ್ಟು ಬಂಗಾರ ಸಿಕ್ಕಿದೆ. ಈ ಬಂಗಾರ ಮಾರಲಿಕ್ಕೆ ನಮಗೆ ಆಗುತ್ತಿಲ್ಲ, ಕಡಿಮೆ ರೇಟಿಗೆ ಕೊಡುತ್ತೇವೆ, ತೆಗೆದುಕೊಳ್ಳಿ ಎಂದು ಮೊದಲಿಗೆ ಅಸಲಿ ಚಿನ್ನವನ್ನ ಕೊಟ್ಟು ಬಂಗಾರದ ಅಂಗಡಿಗೆ ತೋರಿಸಿ ಎಂದರು. ತೆಗೆದುಕೊಂಡು ವ್ಯಕ್ತಿಗಳು ಬಂಗಾರದ ಅಂಗಡಿಗೆ ತೋರಿಸಿದ್ದಾರೆ. ಅದು ಅಸಲಿ ಬಂಗಾರವಾಗಿತ್ತು. ಆದರೆ ಮತ್ತೇಕೆ ತಡ, ಮೂವತ್ತು ಲಕ್ಷ ತಂದುಕೊಡಿ, ನಮ್ಮೆಲ್ಲ ಬಂಗಾರವನ್ನ ಕೊಡುತ್ತೇವೆ. ಇದನ್ನು ನಂಬಿದ ತಳಕು ವ್ಯಾಪ್ತಿಯ ಹಿರೇಹಳ್ಳಿ, ಚಿಕ್ಕಳ್ಳಿ ಏಳು ಜನ ಹಣವನ್ನ ಕೊಟ್ಟಿದ್ದಾರೆ. ಇವರಿಗೆ ನಂಬಿಕೆ ಸಾಲದೆ ಪೊಲೀಸ್ ಠಾಣೆಗೆ ಫೋನ್ ಮಾಡಿದ್ದಾರೆ. ಎಸ್ಪಿ ರಂಜಿತ್ ಕುಮಾರ್ ಭಂಡಾರ ತಂಡ ಕಾರ್ಯಾಚರಣೆ ನಡೆಸಿದ್ದು, ಮೂವತ್ತು ಲಕ್ಷ ಪಡೆದ ಕಿರಾತಕರನ್ನ ಹೆಡೆಮುರಿ ಕಟ್ಟಿದ ತಳಕು ಪೊಲೀಸರು. ಆರೋಪಿಗಳಾದ ಅರವಿಂದ್ ಕುಮಾರ್, ಚಂದ್ರಪ್ಪ ಪೊಲೀಸರ ವಶಕ್ಕೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ, NKS TV, Chitradurga.